ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇವತ್ತು ಚೈತ್ರ ಪೌರ್ಣಮಿ ಅಥವಾ Chaithra hunnime ಯ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅವತ್ತು hanuma jayanthi ಕೂಡ ಇರುತ್ತೆ. ಇನ್ನು ಚೈತ್ರ ಪೌರ್ಣಮಿದು ಸಮಯ ಏನು, ಯಾವಾಗ ಸ್ಟಾರ್ಟಾಗಿ ಯಾವಾಗ ಮುಕ್ತಾಯ ಆಗುತ್ತದೆ, ಹಾಗೆಯೇ ಹನುಮ ಜಯಂತಿಯನ್ನು ನಾವು ಮನೆಯಲ್ಲೇ ಯಾವ ರೀತಿ ಹನುಮ ಜಯಂತಿದು ಪೂಜೆನ ಮಾಡ್ಕೊಬೋದು ಸಿಂಪಲಾಗಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಆಗಿದೆ. ಸೊ ಹನುಮ ಜಯಂತಿಯನ್ನು ವರ್ಷದಲ್ಲಿ ಎರಡು ಬಾರಿ ಆಚರಣೆ ಮಾಡಲಾಗುತ್ತದೆ. ಒಂದು ಚೈತ್ರ ಪೌರ್ಣಮಿಯ ದಿನ, ಹಾಗೆಯೇ ಎರಡನೇದು ಕಾರ್ತಿಕ ಮಾಸದ ಚತುರ್ದಶಿಯ ದಿನ. ಈ ರೀತಿಯಾಗಿ ಎರಡು ದಿನ ವರ್ಷದಲ್ಲಿ ನಾವು ಹನುಮ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಚೈತ್ರ ಪೌರ್ಣಮಿಯ ಹುಣ್ಣಿಮೆಯ ತಿಥಿಯ ಸಮಯ ಏನು ಅಂತ ಅಂದರೆ ಏಪ್ರಿಲ್ ಹನ್ನೆರಡು ಶನಿವಾರ. ಶನಿವಾರ ನಮಗೆ hanuma jayanthi ಇರುತ್ತೆ. ಸೊ ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಗ್ಗೆ ಮೂರು ಇಪ್ಪತ್ತಕ್ಕೆ ಹುಣ್ಣಿಮೆ ತಿಥಿ ಆರಂಭವಾಗಿ ಏಪ್ರಿಲ್ ಹದಿಮೂರು ಭಾನುವಾರ ಬೆಳಗ್ಗೆ ಐದು ಐವತ್ತೊಂದಕ್ಕೆ ಮುಕ್ತಾಯವಾಗುತ್ತದೆ. ಸೊ ಸೂರ್ಯ ಉದಯದ ಕಾಲವನ್ನು ಗಣನೆಗೆ ತೆಗೆದುಕೊಂಡ್ರೆ ಶನಿವಾರ ನಮಗೆ ಹನುಮ ಜಯಂತಿಯನ್ನು ಆಚರಣೆ ಮಾಡಬಹುದು. ಇನ್ನು ಶನಿವಾರ ಹನುಮ ಜಯಂತಿಯ ಪ್ರಯುಕ್ತ ಪೂಜಾ ಸಿದ್ಧತೆನ ಮನೆಯಲ್ಲಿ ಈ ರೀತಿ ಮಾಡ್ಕೊಬೋದು. ನಿಮ್ಮ ಹತ್ರ ಆಂಜನೇಯನ ಅಂದ ಅಥವಾ ಹನುಮನ ವಿಗ್ರಹ ಇದ್ದರೆ ಅದನ್ನು ತಗೊಳ್ಳಿ, ಇಲ್ಲ ಅಂತ ಅಂದರೆ ವಿಗ್ರಹ ಫೋಟೋ ಇದ್ದರೆ ಅದನ್ನು ಸಹ ತಗೋಬೋದು. ವಿಗ್ರಹ ಅಥವಾ ಫೋಟೋ ಯಾವುದಾದ್ರೂ ಒಂದನ್ನು ತಗೊಳ್ಳಿ. ಅಕಸ್ಮಾತ್ ಏನಾದರೂ ನಿಮ್ಮ ಹತ್ರ ಎರಡೂ ಇಲ್ಲ, ನಮ್ಮ ಮನೆಯಲ್ಲಿ ಆಂಜನೇಯನ ಫೋಟೋನೂ ಇಲ್ಲ ವಿಗ್ರಹನೂ ಇಲ್ಲ ಅಂತ ಅನ್ನೋದಾದರೆ ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ. ಸಿಂಪಲಾಗಿ ಯಾವ ರೀತಿ ಪೂಜೆ ಮಾಡ್ಕೊಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ವಿಗ್ರಹ ಅಥವಾ ಆಂಜನೇಯನ ಫೋಟೋ ಇದ್ದರೆ ಅದನ್ನು ನೀಟಾಗಿ ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡಿಕೊಂಡು ವಿಗ್ರಹ ಇತ್ತು ಅಂತ ಅಂದರೆ ಅದಕ್ಕೆ ನೀವು ಪಂಚಾಮೃತ ಅಭಿಷೇಕನೂ ಸಹ ಮಾಡ್ಕೊಬೋದು. ಪೂಜೆಗೂ ಮೊದಲು ವಿಗ್ರಹಕ್ಕೆ ಅಭಿಷೇಕ ಯಾವ ರೀತಿ ಮಾಡ್ಕೊಬೋದು ಅಂತ ಅಂದರೆ ಕಲ್ಸಕ್ಕರೆ ಅಥವಾ ಸಕ್ಕರೆ ತಗೊಳ್ಳಿ. ಆಮೇಲೆ ಬಾಳೆಹಣ್ಣು ಬಾಳೆಹಣ್ಣು ಅದು ಆಂಜನೇಯನಿಗೆ ತುಂಬಾ ಪ್ರಿಯವಾದದ್ದು. ಸೊ ಬಾಳೆಹಣ್ಣು ತಗೊಳ್ಳಿ. ಹಾಗೆಯೇ ಹಾಲು, ಮೊಸರು, ತುಪ್ಪ ತುಪ್ಪ ಇರ್ಬೋದು ಅಥವಾ ಜೇನುತುಪ್ಪ ಇರ್ಬೋದು, ಯಾವುದಾದ್ರೂ ತಗೊಳ್ಳಿ. ಈ ರೀತಿ ಐದು ಪದಾರ್ಥಗಳನ್ನು ತಗೊಂಡು ಅದರಿಂದ ಅಭಿಷೇಕ ಮಾಡಿಕೊಂಡು ಆಮೇಲೆ ನೀವು ವಿಗ್ರಹವನ್ನು ಪೂಜೆಗೆ ಇಟ್ಕೊಬೋದು. ಇದು ಪಂಚಾಮೃತ ಅಭಿಷೇಕ ಆಗುತ್ತೆ. ವಿಗ್ರಹ ಇಲ್ಲ ಫೋಟೋ ಇತ್ತು ಅಂತ ಅಂದರೆ ಫೋಟೋನೇ ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಅದಕ್ಕೇ ಬೊಟ್ಟೆಲ್ಲ ಇಟ್ಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ಎರಡೂ ಇಲ್ಲ ಅಂತ ಅಂದರೆ ಏನು ಮಾಡ್ಬೋದು ಅಂತ ಅಂದರೆ ಒಂದು ವೀಳ್ಯದೆಲೆ ತೊಗೊಳ್ಳಿ. ವೀಳ್ಯದೆಲೆ ಆಂಜನೇಯನಿಗೆ ತುಂಬಾ ಪ್ರಿಯವಾದದ್ದು. ಸೊ ವೀಳ್ಯದೆಲೆ ತೊಗೊಂಡು ಅದ್ರ ಮೇಲೆ ಶ್ರೀರಾಮ್ ಅಂತ ಬರ್ಕೊಳ್ಳಿ. ಯಾವುದ್ರಲ್ಲಿ ಬರ್ಕೋಬೇಕು ಅಂತ ಅಂದರೆ ಸಿಂಧೂರ ಅಂತ ಸಿಗುತ್ತೆ ನಿಮಗೆ, ಗ್ರಂಥಿ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಸೊ ಅದನ್ನು ತೊಗೊಬಂದ್ಬಿಟ್ಟು ಅದರಿಂದ ನೀವು ಶ್ರೀರಾಮ್ ಅಂತ ಬರ್ಕೊಬೇಕು ಒಂದು ವೀಳ್ಯದೆಲೆ ಮೇಲೆ. ಸಿಂಧೂರ ಅಂತ ಅಂದರೆ ಬೇರೆ ಏನೂ ಅಲ್ಲ, ಕೇಸರಿ ನಮಗೆ ಆಂಜನೇಯನ ದೇವಸ್ಥಾನದಲ್ಲೆಲ್ಲ ಸಿಗುತ್ತೆ ನೋಡಿ, ಆ ರೀತಿಯಾಗಿ ಪೌಡರ್ನ ಕೊಡ್ತಾರೆ. ಸೊ ಅದನ್ನು ತೊಗೊಬಂದು ನೀರು ಹಾಕ್ಬಿಟ್ಟು ಅಥವಾ ಕೊಬ್ಬರಿ ಎಣ್ಣೆ ಏನಾದರೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ಸೊ ಅದನ್ನು ತೊಗೊಬಂದು ಅದ್ರ ಮೇಲೆ ಶ್ರೀರಾಮ್ ಅಂತ ಬರೆದ್ಬಿಟ್ಟು ಒಂದು ಪೀಠದ ಮೇಲೆ ಇಟ್ಟು ನೀವು ಪೂಜೆನ ಮಾಡ್ಕೋಬಹುದು.
ಇನ್ನು ಅಭಿಷೇಕದ ಬಗ್ಗೆ ಮಾಹಿತಿ, ಫೋಟೋ ಬಗ್ಗೆ ಮಾಹಿತಿ ಸಿಕ್ತು. ನೆಕ್ಸ್ಟು ನೀವು ಅದನ್ನೆಲ್ಲ ಒಂದು ಪೀಠದ ಮೇಲೆ ಇಟ್ಕೊತೀರ. ಫೋಟೋ ಆಗಿರ್ಬೋದು ಅಥವಾ ವಿಗ್ರಹ ಆಗಿರ್ಬೋದು, ಒಂದು ಪೀಠನ ರೆಡಿ ಮಾಡ್ಕೊಳ್ಳಿ. ಅದ್ರ ಮೇಲೆ ಕೇಸರಿ ಕಲರ್ ಬಟ್ಟೆ ಇತ್ತು ಅಂತ ಅಂದರೆ ನಿಮಗೆ ದೇವ್ರಿಗೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿರುವಂಥದ್ದು, ಅಥವಾ ಹೊಸ್ದಾಗಿರುವಂತಹ ಯಾವುದಾದ್ರೂ ಬ್ಲೌಸ್ ಪೀಸ್ ಇದ್ರೂ ಕೇಸರಿ ಕಲರ್ದು ಅದು ಸಹ ಆಗುತ್ತೆ. ಸೊ ಅದನ್ನು ಹಾಕ್ಕೊಳ್ಳಿ ಪೀಠದ ಮೇಲೆ. ನೆಕ್ಸ್ಟು ಅದನ್ನು ಹಾಕಿದ ಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ, ಮೊದಲಿಗೆ ಮುಂದೆ ಒಂದು ಚಿಕ್ಕದಾಗಿರುವಂತಹ ಪೀಠನ ಇಟ್ಕೊಳ್ಳಿ. ಅದ್ರ ಮುಂದೆ ನೀವು ಗಣಪತಿನ ಪ್ರತಿಷ್ಠಾಪನೆ ಮಾಡಬೇಕು. ಗಣಪತಿದು ಒಂದು ವಿಗ್ರಹ ಇದ್ದರೆ ಅದನ್ನು ಸಹ ಕ್ಲೀನಾಗಿ ನೀವು ಶುದ್ಧಿಗೊಳಿಸಿ ಬೊಟ್ಟೆಲ್ಲ ಇಟ್ಬಿಟ್ಟು ಆ ಪೀಠದ ಮೇಲೆ ನೀವು ಸ್ವಲ್ಪ ಅರಿಶಿನ ಕುಂಕುಮ, ಸ್ವಲ್ಪ ಅಕ್ಷತೆನ ಹಾಕ್ಕೊಂಡು ಗಣಪತಿ ವಿಗ್ರಹನ ನೀವು ಅಲ್ಲಿ ಮುಂದೆ ಇಟ್ಕೊಬೇಕು. ಇಟ್ಬಿಟ್ಟು ಅದಕ್ಕೆ ಇಪ್ಪತ್ತೊಂದು ಗರಿಕೆನ ಹಾಕ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಮೊದಲಿಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಗಣಪತಿದೆಲ್ಲ ಪ್ರಾರ್ಥನೆ ಆದಮೇಲೆ ನೀವು ಇನ್ನೊಂದು ಪೀಠ ಇಟ್ಕೊಂಡಿರ್ತೀರಲ್ವ ಹಿಂದೆ ಆದಂಗೆ, ಅಲ್ಲಿ ನೀವು ಕೇಸರಿ ಕಲರ್ ಬಟ್ಟೆ ಹಾಕಿರ್ತೀರ. ಅದ್ರ ಮೇಲೆ ಸ್ವಲ್ಪ ಅರಿಶಿಣನ ಹಾಕೊಳ್ಳಿ, ಸ್ವಲ್ಪ ಕುಂಕುಮನ ಹಾಕೊಳ್ಳಿ, ಹಾಗೆಯೇ ಅಕ್ಷತೆನ ಹಾಕೊಳ್ಳಿ. ಅಂದರೆ ನಿಮ್ಮದು ಉಂಗುರ ಬೆರಳಿಂದ ಏನು ನಾವು ಬಟ್ಟಿಕ್ಕೋತೀವಿ ನೋಡಿ, ಅದರಿಂದ ಎಲ್ಲವನ್ನು ಹಾಕ್ಕೊಂಡು ನೆಕ್ಸ್ಟು ಅಲ್ಲಿ ನೀವು ಫೋಟೋ ಅಥವಾ ವಿಗ್ರಹನ ಇಟ್ಕೊಳ್ಳಿ. ಎರಡು ಇಲ್ಲ ಅಂತಂದರೆ ಹೇಳ್ದೆ ಅಲ್ವಾ ವೀಳ್ಯದೆಲೆ ಅಂತ ಅಂದ್ಬಿಟ್ಟು ಅದನ್ನು ಇಟ್ಕೊಳ್ಳಿ. ನೀವೇನಾದರೂ ವಿಗ್ರಹ ಇಡ್ತಾ ಇದ್ದೀರಾ ಅಂದರೆ ಅದ್ರ ಕೆಳಗಡೆ ಎರಡು ವೀಳ್ಯದೆಲೆನ ಇಟ್ಕೊಂಡು ಅದ್ರ ಮೇಲೆ ವಿಗ್ರಹನ ಇಟ್ಕೊಳ್ಳಿ. ವೀಳ್ಯದೆಲೆ ತುಂಬಾ ಶ್ರೇಷ್ಠ, ಆಂಜನೇಯನಿಗೆ ತುಂಬಾ ಪ್ರಿಯವಾದದ್ದು. ನಾವು ದೇವಸ್ಥಾನಗಳಿಗೆ ಒಂದೇ ಒಂದು ವೀಳ್ಯದೆಲೆ ಹಾರನ ತೊಗೊಂಡೋಗಿ ಕೊಡೋದ್ರಿಂದ, ಅಂದರೆ ಆಂಜನೇಯನ ದೇವಸ್ಥಾನಕ್ಕೆ ಕೊಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ನಮಗೆ ಸಿಗುತ್ತೆ ಅಂತ ಹೇಳ್ತೀವಿ ಅಲ್ವಾ. ಹಾಗೆಯೇ ಸೊ ವೀಳ್ಯದೆಲೆ ಹಾರನ ಆದರೂ ಮಾಡಿ ನೀವು ಹಾಕೋಬೋದು. ಸೊ ಇಲ್ಲ ಅಂತಂದರೆ ಎರಡು ಒಂದೆರಡು ವೀಳ್ಯದೆಲೆನ ಇಟ್ಬಿಟ್ಟು ಕೆಳಗಡೆ ಆ ಒಂದು ಪೀಠದ ಮೇಲೆ ಅದ್ರ ಮೇಲೆ ನೀವು ದೇವರನ್ನ ಪ್ರತಿಷ್ಠಾಪನೆ ಮಾಡ್ಕೊಬೋದು. ಸೊ ಅದಾದಮೇಲೆ ಗೆಜ್ಜೆ ವಸ್ತ್ರನ ಹಾಕೊಳ್ಳಿ ಎರಡೆಳೆ ಮಾಡಿಬಿಟ್ಟು. ಆಮೇಲೆ ತುಳಸಿ ಹಾರ, ತುಳಸಿ ಹೂವಂತೂ ತುಂಬಾ ಒಳ್ಳೆಯದು, ಆಂಜನೇಯನಿಗೆ ತುಂಬಾ ಪ್ರಿಯವಾದದ್ದು. ಅದನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ನಮಗೆ ಸಿಗುತ್ತೆ. ಸೊ ತುಳಸಿ ಹಾರನ ಹಾಕೋಬೋದು. ಇಲ್ಲ ಅಂತಂದರೆ ಕೆಂಪು ಹೂ ಇತ್ತು ಅಂತಂದರೆ ಅದನ್ನು ಸಹ ಹಾಕೋಬೋದು. ಆದಷ್ಟು ಸ್ವಲ್ಪ ಮಟ್ಟಿಗೆ ಆದ್ರೂ ತುಳಸಿ ವೀಳ್ಯದೆಲೆ ಬಳಸೋದನ್ನು ಮರಿಬೇಡಿ, ಏಕೆಂದರೆ ಅವೆರಡೂ ಸಹ ತುಂಬಾ ಶ್ರೇಷ್ಠ ಆಂಜನೇಯನಿಗೆ. ಸೊ ಎಲ್ಲವನ್ನು ಹಾಕೊಂಡಿದ್ದ ನಂತರ ಇನ್ನು ಹೂ ವಿಚಾರನೂ ಆಯಿತು. ನೆಕ್ಸ್ಟು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆ ದೇವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರು, ಕುಲದೇವರ ಪ್ರಾರ್ಥನೆ. ಮೊದಲಿಗೆ ಗಣಪತಿ ಪ್ರಾರ್ಥನೆ ಆಯಿತು. ನೆಕ್ಸ್ಟು ನೀವು ಆಂಜನೇಯನದು ವಿಗ್ರಹ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ರಿ. ನೆಕ್ಸ್ಟು ನೀವು ಮೊದಲಿಗೆ ಮನೆ ದೇವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಗ ಆಂಜನೇಯನಿಗೆ ತುಪ್ಪದ ದೀಪನ ಹಚ್ಚಿ. ತುಪ್ಪದ ದೀಪ ಹಚ್ಚೋದಕ್ಕೆ ಶಕ್ತಿ ಇಲ್ಲ, ಆಗಲ್ಲ ಅಂತ ಅನ್ನೋರು ನೀವೇನು ಮಾಡಿ, ಅಟ್ಲೀಸ್ಟ್ ತುಪ್ಪದ ಬತ್ತಿಗಳನ್ನಾದರೂ ಹಚ್ಕೊಬೋದು. ಎರಡು ತುಪ್ಪದ ಬತ್ತಿನ ಮಾಡಿಬಿಟ್ಟು ಸೊ ಅದರಿಂದನೂ ಸಹ ನೀವು ಆರತಿನ ಮಾಡ್ಕೊಬೋದು, ತುಂಬಾ ಒಳ್ಳೆಯದು. ಆಮೇಲೆ ನೀವು ಆಂಜನೇಯನಿಗೆ ಆರತಿ ಮಾಡೋದಕ್ಕೂ ಮೊದಲು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂತ ಅಂದರೆ ಶ್ರೀರಾಮ ದೇವರ ಸ್ಮರಣೆಯನ್ನು ನೀವು ಮಾಡ್ಕೊಬೇಕು. ಏಕೆ ಅಂತ ಅಂದರೆ ರಾಮನಿಲ್ಲದೆ ಹನುಮನಿಲ್ಲ ಅಂತ ಕೇಳಿದ್ದೀರಾ ಅಲ್ವಾ. ಸೊ ಹಾಗಾಗಿ ಶ್ರೀರಾಮ ದೇವರ ನಾಮಸ್ಮರಣೆನ ಫಸ್ಟಿಗೆ ಮಾಡ್ಕೊಳ್ಳಿ. ನಿಮಗೆ ತುಂಬಾ ಲೆಂತಿ ಒಂದು ಶ್ಲೋಕಗಳು ಬೇಡ ಅಂತ ಅನ್ನೋದಾದರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತನಾದರೂ ನೀವು ಪ್ರಾರ್ಥಿಸ್ಕೊಳ್ಬಹುದು. ಸೊ ಮೊದಲಿಗೆ ಶ್ರೀರಾಮ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆದಮೇಲೆ ನೀವು ನೆಕ್ಸ್ಟು ಹನುಮನಿಗೆ ಪೂಜೆನ ಸಲ್ಲಿಸ್ಕೋಬೋದು. ತುಪ್ಪದ ದೀಪ ಹಚ್ಚಿ, ಹಾಗೆಯೇ ನಿಮ್ಮ ಕೈಲಿ ಎಷ್ಟು ದೀಪಗಳನ್ನ ಹಚ್ಚೋದಕ್ಕಾಗುತ್ತೋ ಅಷ್ಟು ಐದು ದೀಪ ಅಥವಾ ಒಂಬತ್ತು ದೀಪ ಆ ರೀತಿಯಾಗಿ ನೀವು ಹಚ್ಕೊಂಡು ಪೂಜೆನ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಇನ್ನು ನೈವೇದ್ಯದ ವಿಚಾರಕ್ಕೆ ಬಂದರೆ, ಹನುಮನಿಗೆ ಪ್ರಿಯವಾದಂತಹ ಬಾಳೆಹಣ್ಣಿನಿಂದ ಮಾಡಿರುವಂತಹ ರಸಾಯನ ಇರ್ಬೋದು, ಇಲ್ಲ ಅಂತಂದರೆ ಸಿಂಪಲಾಗಿ ಪೂಜೆ ಮಾಡ್ಕೊತೀವಿ ಅನ್ನೋದಾದರೆ ಹಾಗೆ ಬಾಳೆಹಣ್ಣನ್ನ ಇಟ್ಟು ಸಹ ನೀವು ಪೂಜೆನ ಮಾಡ್ಕೋಬೋದು. ಇಲ್ಲ ಅಂತಂದರೆ ಕೇಸರಿ ಬಣ್ಣದ ಲಡ್ಡುನ ಇಟ್ಟು ಸಹ ನೀವು ಪೂಜೆನ ಮಾಡ್ಕೊಬೋದು, ಅಥವಾ ಕೇಸರಿ ಬಾತನ್ನ ಸಹ ಮಾಡಿ ಇಟ್ಟು ನೀವು ಪೂಜೆನ ಮಾಡ್ಕೊಬೋದು. ಅಂದರೆ ಕೇಸರಿ ಕಲ್ಲರಿಂದ ಮಾಡಿರುವಂತಹ ಯಾವುದೇ ಆದರೂ ಒಂದು ಸಿಹಿ ಪದಾರ್ಥ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಇಟ್ಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ಅದರಿಂದ ತುಂಬಾ ಒಳ್ಳೆಯದು. ಏಕೆಂತಂದರೆ ಹನುಮ ಅಂತ ಅಂದರೆ ಕೇಸರಿ ಕಲರ್, ನಾವು ಹನುಮನ ದೇವಸ್ಥಾನಕ್ಕೆ ಹೋದರೆ ನಮಗೆ ಅಲ್ಲಿ ಬೊಟ್ಟು ಯಾವ ರೀತಿ ಇಡ್ತಾರೆ ನೋಡಿ, ಕೇಸರಿ ಬಣ್ಣದ್ದಲ್ವಾ. ಸೊ ಹಾಗಾಗಿ ಕೇಸರಿ ಕಲರ್ ತುಂಬಾ ಪ್ರಿಯವಾಗಿರುವಂಥದ್ದು. ಅದರಿಂದ ಯಾವುದಾದ್ರೂ ಸಿಹಿ ಪದಾರ್ಥ, ಜಾಂಗೀರ್ ಇರ್ಬೋದು ಅಥವಾ ಕೇಸರಿ ಬಣ್ಣದ ಜಿಲೇಬಿ ಇರ್ಬೋದು, ಏನಾದರೂ ಸಹಿ ನಿಮ್ಮ ಕೈಲಿ ಯಾವುದನ್ನು ಮಾಡೋದಕ್ಕೆ ಆಗುತ್ತೆ ಅದನ್ನು ಇಟ್ಕೊಂಡು ನೀವು ಪೂಜೆನ ಮಾಡ್ಕೋಬಹುದು. ಇನ್ನು ಶನಿವಾರ ಯಾವ ಸಮಯದಲ್ಲಿ ನಾವು ಈ ಒಂದು ಪೂಜೆನ ಮಾಡ್ಕೋಬಹುದು ಅಂತ ಅನ್ನೋದಾದರೆ, ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಸಹ ನೀವು ಪೂಜೆನ ಮಾಡ್ಕೋಬಹುದು. ಆ ಟೈಮಲ್ಲಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಆಗಲ್ಲ ಅಂತ ಅನ್ನೋರು ಬೆಳಗ್ಗೆ ಒಂದು ಆರೂವರೆ ಮೇಲೆ ಒಂದು ಎಂಟೂವರೆ ಒಳಗಡೆನೂ ಸಹ ನೀವು ಪೂಜೆನ ಮಾಡ್ಕೋಬಹುದು. ಆವಾಗಲೂ ಆಗಿಲ್ಲ ಅಂತ ಅನ್ನೋರು ಅಭಿಜಿನ್ ಮುಹೂರ್ತ ಅಂತ ಬರುತ್ತೆ ಅಲ್ವಾ, ಹನ್ನೊಂದು ಗಂಟೆ ಮೇಲೆ, ಆವಾಗೂ ಸಹ ನೀವು ಪೂಜೆನ ಮಾಡ್ಕೋಬಹುದು ಹನ್ನೊಂದರಿಂದ ಹನ್ನೆರಡರ ಒಳಗಡೆ. ಇಲ್ಲ ಅಂತ ಅಂದರೆ ನೀವು ಸಂಜೆ ಆರು ಗಂಟೆ ಮೇಲೆ, ಆರು ಗಂಟೆ ಹನ್ನೊಂದು ನಿಮಿಷದ ಮೇಲೆ ಸಹ ನೀವು ಪೂಜೆನ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಅವತ್ತಿನ ದಿನ ಹುಣ್ಣಿಮೆ ಇರೋದ್ರಿಂದ ಫುಲ್ ಡೇ ನಾವು ಪೂಜೆನ ಮಾಡ್ಕೋಬಹುದು ಅಂತಲೇ ಹೇಳ್ಬೋದು. ಅಂತ ಅಂದರೆ ಬ್ರಾಹ್ಮಿ ಮುಹೂರ್ತ ಇರ್ಬೋದು, ಬೆಳಗ್ಗೆ ಸಂಜೆ ಯಾವಾಗಲಾದರೂ ನಾವು ಪೂಜೆನ ಮಾಡ್ಕೋಬಹುದು. ಶ್ರದ್ಧೆ ಭಕ್ತಿಯಿಂದ ಮಾಡಿಕೊಂಡ್ರೆ ಸಾಕು. ಸೊ ನೆಕ್ಸ್ಟು ಇನ್ನು ಹನುಮಾನ್ ಚಾಲೀಸ ಪಠಣೆ ಮಾಡೋದಿರ್ಬೋದು ಆವತ್ತಿನ ದಿನ, ಅಥವಾ ನಮಗೆ ಹನುಮಾನ್ ಚಾಲೀಸ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಅದನ್ನು ಅಟ್ಲೀಸ್ಟ್ ಕೇಳೋದ್ರಿಂದನೂ ಸಹ ಒಂದು ಒಳ್ಳೆಯ ವೈಬ್ರೇಷನ್, ಒಂದು ಒಳ್ಳೆ ಪಾಸಿಟಿವಿಟಿ ಅನ್ನೋದು ಮನೆಯಲ್ಲಿ ಇರುತ್ತೆ. ಜೊತೆಗೆ ಆಂಜನೇಯ ಸ್ವಾಮಿಯ ಅಷ್ಟೋತ್ತರ ಬರುತ್ತೆ ಅಲ್ವಾ, ಅದನ್ನು ಸಹ ಹೇಳ್ಕೊಬೇಕು. ನೀವು ಸಿಂಧೂರ ಏನು ತೊಗೊಬಂದಿರ್ತೀರ ನೋಡಿ, ಅದನ್ನು ಒಂದು ಆಂಜನೇಯಂದು ನೀವು ಪೂಜೆ ಮಾಡ್ಕೊಂಡಿರ್ತೀರಾ ಅಲ್ವಾ, ಹನುಮನ ಪೂಜೆ, ಅದರ ಮುಂದೆ ಒಂದು ಪ್ಲೇಟ್ನ ಇಟ್ಕೊಂಡು ನಿಮ್ಮ ಉಂಗುರ ಬೆರಳಿನಿಂದ ನೀವು ಆಂಜನೇಯ ಸ್ವಾಮಿಯ ಅಷ್ಟೋತ್ತರನ ಹೇಳ್ಕೊಳ್ತಾ ಇರಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಆ ಪ್ಲೇಟ್ಗೆ ಹಾಕೊಂಡು ಹಾಕೊಂಡು ಅಷ್ಟೋತ್ತರ ಮಾಡೋದ್ರಿಂದ ಆ ನೆಕ್ಸ್ಟು ಆ ಒಂದು ನೀವು ಅರ್ಚನೆ ಮಾಡಿರುವಂತಹ ಆ ಒಂದು ಸಿಂಧೂರದ ಪ್ರಸಾದ ಇರುತ್ತೆ ಅಲ್ವಾ, ಅದನ್ನು ನೀವು ಡೈಲಿ ನಿಮ್ಮ ಹಣೆಗೆ ಹಚ್ಕೊಂಡು ನೀವು ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ಕೆ ಹೋದ್ರೂ ಅಷ್ಟೇನೆ ಅದನ್ನು ನಿಮ್ಮ ಹಣೆಯಲ್ಲಿ ಇಟ್ಕೊಳ್ಳೋದ್ರಿಂದ ಅಥವಾ ಮಕ್ಕಳ ಹಣೆಗೆ ಇಟ್ಟು ಕಳಿಸೋದ್ರಿಂದನೂ ಸಹ ಒಂದು ಒಳ್ಳೆಯದು ಪಾಸಿಟಿವಿಟಿ ಅನ್ನೋದು ಇರುತ್ತೆ. ನೆಕ್ಸ್ಟು ಇನ್ನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನೋದನ್ನು ಅಷ್ಟೇ, ನೀವು ಹನುಮನ ಪೂಜೆ ಮಾಡೋದಕ್ಕೂ ಮೊದಲು ಶ್ರೀರಾಮ ದೇವರ ನಾಮಸ್ಮರಣೆ ಮಾಡಿ ಅಂತ ಹೇಳಿದ್ನಲ್ವ, ಆವಾಗ ಈ ಒಂದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಅನ್ನೋದನ್ನು ಒಂದು ಹನ್ನೊಂದು ಸಲನಾದರೂ ಹೇಳ್ಕೋಬೇಕಾಗತ್ತೆ. ಇನ್ನು ಶ್ಲೋಕಗಳನ್ನೆಲ್ಲ ಹೇಳ್ಕೊಂಡು ಆದಮೇಲೆ ನೀವು ನೈವೇದ್ಯನೂ ಸಹ ಈಗ ಆಲ್ರೆಡಿ ಅರ್ಪಿಸಿರ್ತೀರ ದೇವರಿಗೆ. ಸೊ ಎಲ್ಲ ಆದಮೇಲೆ ನೀವು ಲಾಸ್ಟಲ್ಲಿ ಏನು ಮಾಡಬೇಕು ಅಂತ ಅಂದರೆ ದೇವರ ಹತ್ರ, ಹನುಮನ ಹತ್ರ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಈಗಾಗಲೇ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡ್ಕೊಂಡಿರ್ತೀರ ಅಲ್ವಾ. ಲಾಸ್ಟಲ್ಲಿ ಒಂದು ಸತಿ ಯಥಾ ಪ್ರಕಾರ ನಾನು ನನ್ನ ಶಕ್ತಿಗೆ ಅನುಗುಣವಾಗಿ ನಿಮ್ಮ ಪೂಜೆನ ಅರ್ಪಿಸಿದ್ದೀನಿ ಇವತ್ತು. ಸೊ ಇದರಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಹಾಗೆಯೇ ಈ ಒಂದು ಪೂಜೆನ ನಿಮಗೆ ಅರ್ಪಿಸಿದ್ದೀನಿ, ದಯವಿಟ್ಟು ಸ್ವೀಕರಿಸಿ ಹನುಮಂತ ಅಂತ ಕೇಳಿಕೊಂಡು ನೀವು ಭಕ್ತಿಯಾಗಿ ಕ ನಮಸ್ಕಾರ ಮಾಡಿ ಲಾಸ್ಟಲ್ಲಿ ಮಹಾಮಂಗಳಾರತಿ ಮಾಡಿಬಿಟ್ಟು ನಿಮ್ಮ ಮನೆ ಜನ ಎಲ್ಲ ಆ ಒಂದು ಆರತಿನ ತಗೊಳ್ಳಿ. ಇಷ್ಟಕ್ಕೆ ನಿಮಗೆ ಹನುಮನ ಪೂಜೆ ಮುಕ್ತಾಯ ಆಗುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟೆಲ್ಲ ಹೇಳ್ಕೊಂಡು ನಮಗೆ ಪೂಜೆ ಮಾಡೋದಕ್ಕೆ ಸಮಯ ಇಲ್ಲ ಅಂತ ಅನ್ನೋರು ನೀವು ಯಾವ ರೀತಿ ಪೂಜೆ ಮಾಡ್ಕೋತೀರಾ ನಿಮ್ಮ ಮನೆಯಲ್ಲಿ ಆ ರೀತಿ ಪೂಜೆ ಮಾಡಿಕೊಂಡು ದೇವಸ್ಥಾನಗಳಿಗೆ ಸಹ ಹೋಗಿ ಬಂದರೆ ತುಂಬಾ ಒಳ್ಳೆಯದು ಅವತ್ತಿನ ದಿನ. ಹಾಗೆಯೇ ಯಾವುದು ನಮಗೆ ಒಂದು ಶ್ಲೋಕಗಳು ಬರಲ್ಲ ಅನ್ನೋರು ಓಂ ಶ್ರೀ ಹನುಮತೆ ನಮಃ ಅಂತ ಒಂದು ನೂರ ಎಂಟು ಬಾರಿ ಪಠನೆ ಮಾಡೋದ್ರಿಂದನೂ ಸಹ ಒಳ್ಳೆಯ ಫಲಗಳನ್ನೇ ನಾವು ಗಳಿಸ್ಕೋಬಹುದು. ಹಾಗೆಯೇ ಆಂಜನೇಯ ಸ್ವಾಮಿಯ ಅಷ್ಟೋತ್ತರ ಮಾಡಿರುವಂತಹ ಸಿಂಧೂರಕ್ಕೆ ಸೊ ಅದಕ್ಕೆ ತುಂಬಾ ಶಕ್ತಿ ಇರುತ್ತೆ. ಸೊ ಅದನ್ನು ನಾವು ಡೈಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಹನುಮ ಜಯಂತಿಯ ಪೂಜಾ ಮಾಹಿತಿ ಹಾಗೆ ಪೂಜಾ ಸಮಯ ಎಲ್ಲವನ್ನು ನಾನು ಕ್ಲೀನಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ಧನ್ಯವಾದಗಳು.